ಖಾಸಗಿ ಕ್ಷೇತ್ರ ಮೊದಲಿಂದನೂ ಇದೆ, ಇಲ್ಲ ಅಂತ ನಾವು ಹೇಳಕ್ಕಾಗಲ್ಲ. ಆದ್ರೆ ಇವತ್ತೇನಾಗಿದೆ, ಇದು ಒಂದು ರೀತಿ ದೊಡ್ಡ ಬಿಸ್ನೆಸ್ ಆಗೋಗಿದೆ. ಬಹಳಷ್ಟು ಜನ ಇವತ್ತು ಒಂದು ಆಸ್ಪತ್ರೆಗೆ ಸೇರಿದ್ರೆ ಎಷ್ಟು ಲಕ್ಷ ಬಿಲ್ ಆಗುತ್ತೋ ದೇವರಿಗೆ ಗೊತ್ತು. ಹೊಸ ಕಂಪನಿಗಳಿಗೆ ಬಂದು ನಮ್ಮಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಸಿಗ್ತಾ ಇರಲಿಲ್ಲ. ಸೊ ಆ ತರ ಕ್ಲಾಸಸ್ ಎಲ್ಲ ನಾವು ಬದಲಾವಣೆ ಮಾಡಿ ಇನ್ನು ಮುಕ್ತವಾಗಿ ಹೆಚ್ಚು ಕಂಪನಿಗಳು ನಮ್ಮಲ್ಲಿ ಭಾಗವಹಿಸುವಂತ ಅವಕಾಶ, ಬಾಕಿ ಬಿಲ್ಗಳೆಲ್ಲ ಕೊಡೋದಕ್ಕೆಲ್ಲ ತಡ ಆಗ್ತಾ ಇತ್ತು, ಅದನ್ನು ಕೂಡ ತಡ ಆಗದೆ ಇರುವಂತ ರೀತಿಯಾಗಿ ನಾವು ಮಾಡಬೇಕು. ಯಾವ ಆಸ್ಪತ್ರೆಯಲ್ಲಿ ಎಷ್ಟು ಔಷಧಿ ಇದೆ, ಯಾವಾಗ ಬಂತದು, ಅದೆಲ್ಲವೂ ಕೂಡ ಟ್ರ್ಯಾಕ್ ಮಾಡುವಂತ ವ್ಯವಸ್ಥೆನ ಈಗ ಮಾಡಿದ್ವಿ. ಆದ್ರೆ ಇದು ತಾತ್ಕಾಲಿಕನೇ, ಯಾಕೆಂದ್ರೆ ಬರೋ ತಿಂಗಳಿಂದ ಎಲ್ಲ ಈ ಔಷಧಿಗಳು ಸರಬರಾಜು ನಾವು ಮಾಡ್ತಾ ಇರುವಂತದ್ದು ಆಗ್ತದೆ. ಮತ್ತು ಈ ಮಾರ್ಚ್ ತಿಂಗಳು, ಏಪ್ರಿಲ್ ತಿಂಗಳಿಂದ ನೇರವಾಗಿ KSMSL ಮುಖಾಂತರ ಎಲ್ಲ ಬರ್ತದೆ. ಮತ್ತು ಸ್ಟ್ಯಾಗರ್ಡ್ ಮಾಡಿದೀವಿ. ನಮ್ಮ ಆಸ್ಪತ್ರೆಗಳಲ್ಲಿ ಏನು ನಾವು ಕೊಡಬೇಕಾಗಿರುವಂಥ ಔಷಧಿಗಳಿದೆ ಅದೆಲ್ಲವೂ ಕೂಡ ಸಂಪೂರ್ಣವಾಗಿ ಸಿಗುವಂಥ ರೀತಿಯಲ್ಲಿ ಆಗಬೇಕು. ಮತ್ತು ಜನರಿಗೆ ನಮ್ಮ ಆಸ್ಪತ್ರೆಗೆ ಬಂದು ಅದ ನಂತರ ಇಲ್ಲಿ ಔಷಧಿ ಸಿಗ್ತಾ ಇಲ್ಲ ಅಂತ ಹೇಳಿ ಬೇರೆ ಕಡೆಗೆ ಕಳಿಸ್ಕೊಡುವಂಥದ್ದು ಅಥವಾ ಚೀಟಿ ಬರೆದು ಕಳಿಸುವಂಥದ್ದು ಆಗಬಾರ್ದು ಅಂತಾನೆ ನಮ್ಮ ಒಂದು ಸ್ಪಷ್ಟವಾದಂಥ ಉದ್ದೇಶ. ಈಗ ನಮ್ಮ ಏನು ಮೆಡಿಕಲ್ ಸಪ್ಲೈಸ್ ಕಾರ್ಪೊರೇಷನ್ ಇದೆ, ಅದ್ರ ಮುಖಾಂತರ ನಾವು ಈ ಔಷಧಿಗಳನ್ನು ಖರೀದಿ ಮಾಡುವಂಥ ಮುಖ್ಯವಾದಂಥ ಪ್ರಕ್ರಿಯೆ. ಇನ್ನು ಬೇರೆ ಥರನೂ ಕೂಡ ನಾವು ತಗೊಳ್ತೀವಿ. ಸ್ಥಳೀಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ಆಸ್ಪತ್ರೆ ಮಟ್ಟದಲ್ಲೂ ಕೂಡ ಏನು ನಮ್ಮ ABRK funds ಇರ್ತದೆ, ಆ ಫಂಡ್ ಮುಖಾಂತರ ಯಾವುದೇ ಔಷಧಿ ಬೇಕಾಗಿದ್ರೆ ಅದನ್ನು ತಗೊಳ್ಳುವಂಥ ಹಣಕಾಸಿನ ಒಂದು ವ್ಯವಸ್ಥೆ ಕೂಡ ಆ ಪ್ರತಿಯೊಂದು ಆಸ್ಪತ್ರೆ ಕೂಡ ಇರ್ತದೆ. ಈಗ ನಮ್ಮ KSMSL ನಲ್ಲಿ ಸಾಕಷ್ಟು ಸುಧಾರಣೆಗಳನ್ನ ನಾವು ಮಾಡಿದ್ದೇವೆ. ಅದರಲ್ಲಿ ಈಗ ಯಾವ ಔಷಧಿಗಳನ್ನು ತಗೊಳ್ಬೇಕು ಅಂತ ಡ್ರಗ್ ಕಮಿಟಿಯನ್ನು ಕೂಡ ಮಾಡಿ ಯಾವ್ಯಾವ ಈ ವರ್ಷಕ್ಕೆ ತಗೊಳ್ಬೇಕು ಅದನ್ನು ಕೂಡ ಮಾಡಿಸಿದ್ದೇವೆ. ಮತ್ತು ಆ ಟೆಂಡರ್ ಪ್ರೋಸೆಸ್ ಅಲ್ಲೂ ಕೂಡ ಇವತ್ತೇನು ತಮಿಳುನಾಡು ಅಲ್ಲಿ ಬಹಳ ಚೆನ್ನಾಗಿ ನಡೀತದೆ, ಅಲ್ಲಿರುವಂಥ ಮೆಡಿಕಲ್ ಸಪ್ಲೈಸ್ ಕಾರ್ಪೊರೇಷನ್ ಅವರು ಮತ್ತು ಬೇರೆ ಬೇರೆ ಕಡೆ ಎಲ್ಲ ನಾವು ಅದ್ರ ಬಗ್ಗೆ ಸಂಶೋಧನೆ ಮಾಡಿ ನಮ್ಮಲ್ಲಿರುವಂಥ ವ್ಯವಸ್ಥೆಯನ್ನು ನೋಡಿ ಈಗ ನಮ್ಮ ಟೆಂಡರ್ ಪ್ರಕ್ರಿಯೆಯಲ್ಲೂ ಸಾಕಷ್ಟು ಬದಲಾವಣೆ ಮಾಡಿದ್ದೀವಿ. ಒಂದ್ ಕಡೆ ಗುಣಮಟ್ಟಕ್ಕೂ ಕೂಡ ಹೆಚ್ಚು ನಾವು ಅವಕಾಶ ಕೊಟ್ಟಿದ್ದೇವೆ ಮತ್ತು ಹೆಚ್ಚು ಕಂಪನಿಗಳಿಗೆ ನಮ್ಮ ಒಂದು ಟೆಂಡರ್ಗಳಲ್ಲಿ ಭಾಗವಹಿಸೋದಕ್ಕೆ ಕೂಡ ಅವಕಾಶ ಮಾಡಿಕೊಟ್ಟಿದ್ದೇವೆ. ಹಿಂದೆ ಎಲ್ಲ ಕೆಲವು ಕ್ಲಾಸಸ್ ಇತ್ತು, ಅದೇನಾಗ್ತದೆ ಅಂತ ಹೇಳಿದ್ರೆ ಹೊಸ ಕಂಪನಿಗಳಿಗೆ ಬಂದು ನಮ್ಮಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಸಿಗ್ತಾ ಇರಲಿಲ್ಲ. ಸೊ ಆ ಥರ ಕ್ಲಾಸಸ್ ಎಲ್ಲ ನಾವು ಬದಲಾವಣೆ ಮಾಡಿ ಇನ್ನು ಮುಕ್ತವಾಗಿ ಹೆಚ್ಚು ಕಂಪನಿಗಳು ನಮ್ಮಲ್ಲಿ ಭಾಗವಹಿಸುವಂಥ ಅವಕಾಶ ಮತ್ತು ಪೇಮೆಂಟ್ಗಳು ಏನಾಗ್ತಾ ಇತ್ತು, ಪೇಮೆಂಟ್ ಅಲ್ಲಿ ಸ್ವಲ್ಪ ಸಮಸ್ಯೆ ಆಗ್ತಾ ಇತ್ತು, ಅವ್ರಿಗೆ ಬಾಕಿ ಬಿಲ್ಗಳೆಲ್ಲ ಕೊಡೋದಕ್ಕೆಲ್ಲ ತಡ ಆಗ್ತಾ ಇತ್ತು, ಅದನ್ನು ಕೂಡ ತಡ ಆಗದೆ ಇರುವಂಥ ರೀತಿಯಾಗಿ ನಾವು ಮಾಡಬೇಕು. ಮತ್ತು EMDಗಳು ಅವ್ರದ್ದು ಅದೆಲ್ಲ ಕೊಡುವಂಥದ್ರಲ್ಲಿ ಡಿಲೇ ಆಗ್ತಾ ಇರೋದು, ಒಳ್ಳೊಳ್ಳೆ ಕಂಪನಿಗಳು ನಮ್ಮಲ್ಲಿ ಭಾಗವಹಿಸೋದಕ್ಕೆ ಬರ್ತಾ ಇರಲಿಲ್ಲ. ಸೊ ಅದನ್ನ ಸರಿಪಡಿಸುವಂಥದ್ದಕ್ಕೆ ಕೆಲಸ ಮಾಡಿ ಈಗ ನಾವು ಟೆಂಡರ್ಗಳೆಲ್ಲ ಕರೆದಿದ್ದೇವೆ. ಬಹುಶಃ ಈಗ ಮತ್ತೆ ಇನ್ನೊಂದು ಹೊಸ ಕ್ಲಾಸ್ ಏನ್ ಮಾಡೋದು ಅದನ್ನ ಸ್ವಲ್ಪ ಡಿಲೇ ಆಗಿದೆ. ಏನಂತ ಹೇಳಿದ್ರೆ, ಈಗ ಯಾವುದೇ ಒಂದು ಮೆಡಿಸಿನ್ ನಮಗೆ ಬಂದ್ರೆ ಅದು ಒಂದು ತಿಂಗಳು ನಾವು ಕ್ವಾರಂಟೈನ್ ಇಟ್ಕೊಳ್ತೀವಿ ಹೆಚ್ಚು ಕಡಿಮೆ. ಅದನ್ನ ಟೆಸ್ಟ್ ಮಾಡಿ ಅದು ಸ್ಯಾಂಪಲ್ಗಳು ತಗೊಂಡು ಅದ ನಂತರವೇ ನಾವು ಅದು ಆಸ್ಪತ್ರೆಗಳಿಗೆ ಹೋಗುವಂಥದ್ದು ಮಾಡುವಂಥದ್ದು ಮಾಡಿದ್ದೀವಿ. ಈಗ ಏನು ನಮ್ಗೆ ಸಪ್ಲೈ ಆಗಿದೆ ಅದೆಲ್ಲ ಕೂಡ ಆ ಹೊಸ ಕಂಡೀಷನ್ ಪ್ರಕಾರ ಹೋಗ್ತಾ ಇದೆ. ಸೊ ಸೇಫ್ಟಿ, ಕ್ವಾಲಿಟಿ ಎರಡನ್ನೂ ಕೂಡ ಗಮನ ಇಟ್ಕೊಂಡು ನಾವು ಅದನ್ನ ಆ ಕ್ವಾರಂಟೈನ್ ಪೀರಿಯಡ್ ಅಲ್ಲಿ ಇಟ್ಕೊಂಡೇ ನಂತರ ಹೋಗ್ಬೇಕು ಅಂತ ಮಾಡಿದ್ದೀವಿ. ಸೊ ಈಗ ಬಹುಶಃ ಇವಾಗ ಸ್ವಲ್ಪ ಮಟ್ಟಿಗೆ ಆಸ್ಪತ್ರೆಗಳಲ್ಲಿ ನಮ್ಮ ಮೆಡಿಕಲ್ ಸಪ್ಲೈಸ್ ಕಾರ್ಪೊರೇಷನ್ ಇಂದ ಸರಬರಾಜಾಗುವಂಥದ್ದು ಸ್ವಲ್ಪ ಸಮಸ್ಯೆ ಆಗಿದೆ. ಆದರೆ ಪ್ರತಿಯೊಂದು ಆಸ್ಪತ್ರೆಯಲ್ಲೂ ಕೂಡ ನಾವು ಅವರಿಗೆ ABRK ದುಡ್ಡನ್ನು ಕೂಡ ಕೊಟ್ಟಿದ್ದೇವೆ. ಅಲ್ಲೇ ಸ್ಥಳೀಯವಾಗಿ ಯಾವುದೇ ಔಷಧಿಯನ್ನು ತಗೊಳ್ಳೋದು ಕೂಡ ಅವಕಾಶ ಮಾಡಿಕೊಟ್ಟಿದ್ದೀವಿ. ಮತ್ತು ಕೆಲವು ಶಾರ್ಟೇಜ್ ಇರುವಂತ ಏನಿದೆ, ಫಂಡ್ ಶಾರ್ಟೇಜ್ ಇದೆ, ಅವ್ರಿಗೂ ಅಂಥವ್ರಿಗೂ ಕೂಡ ನೇರವಾಗಿ ದುಡ್ಡನ್ನು ಕೂಡ ಕೊಡೋದಕ್ಕೆ ನಾವು ಅದನ್ನು ಕೂಡ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಸೊ ಅದೇ ಇದು ತಾತ್ಕಾಲಿಕನೇ, ಯಾಕೆಂದ್ರೆ ಬರೋ ತಿಂಗಳಿಂದ ಎಲ್ಲ ಈ ಔಷಧಿಗಳು ಸರಬರಾಜು ನಾವು ಮಾಡ್ತಾ ಇರುವಂಥದ್ದು ಆಗ್ತದೆ. ಮತ್ತು ಈ ಮಾರ್ಚ್ ತಿಂಗಳು, ಏಪ್ರಿಲ್ ತಿಂಗಳಿಂದ ನೇರವಾಗಿ KSMSL ಮುಖಾಂತರ ಎಲ್ಲ ಬರ್ತದೆ. ಮತ್ತು ಸ್ಟ್ಯಾಗರ್ಡ್ ಮಾಡಿದೀವಿ. ಈಗ ಹೇಗೆ ಎಲ್ಲವೂ ಕೂಡ ವರ್ಷದ ಇಡೀ ಒಂದು ಏನು ಸ್ಟಾಕ್ ಏನು ನಮ್ಮ ಆರ್ಡರ್ ಇರ್ತದೆ, ಪರ್ಚೇಸ್ ಆರ್ಡರ್ ಒಂದೇ ಸಲ ಎಲ್ಲ ಡೆಲಿವರಿ ಮಾಡೋದು. ಈಗ ನಾವು ಅದನ್ನ ಸ್ಟ್ಯಾಗರ್ಡ್ ಆಗಿ ಡೆಲಿವರಿ ಮಾಡಿ ಅಂತ ಹೇಳಿದೀವಿ. 25% 25% ಆ ತರ ನೀವು ಕೊಡ್ತಾ ಇಡೀ ವರ್ಷ ನೀವು ಸಪ್ಲೈ ಮಾಡ್ತಾ ಇರಬೇಕು. ನಮ್ಮ ಸ್ಟಾಕ್ ಪೊಸಿಷನ್ ನೋಡ್ಕೊಂಡು ನೋಡ್ಕೊಂಡು ನಾವು ಕೂಡ ಅಕಸ್ಮಾತ್ ಬೇಗ ಮುಗಿದ್ರೆ ಬೇಗ ಹೇಳ್ತೀವಿ, ಇಲ್ಲದೆ ಹೋದ್ರೆ ನಿಮ್ಮ ಶೆಡ್ಯೂಲ್ ಅನ್ನು, ಯಾಕಂದ್ರೆ ನಮ್ಮ ಸುಮ್ಮನೆ ಎಲ್ಲ ಸ್ಟಾಕ್ ಪೈಲಪ್ ಮಾಡ್ಕೊಂಡ್ಬಿಡೋದು, ಆಮೇಲೆ ಅದು ಎಕ್ಸ್ಪೈರಿಗೂ ಕೂಡ ಹತ್ರ ಆಗ್ತದೆ, ಮತ್ತೆ ಅನ್ನೆಸೆಸರಿಲಿ ನಮ್ಮ ಗೋದಾಮ್ಗಳಲ್ಲಿ ಅದು ಜಾಗವೂ ಕೂಡ ಆಕ್ಯುಪೈ ಆಗ್ತಾ ಇದೆ. ಅದನ್ನು ಕೂಡ ನಮ್ಮ ಬದಲಾವಣೆಯನ್ನು ಮಾಡಿದ್ದೇವೆ. ಮತ್ತು ನಮ್ಮ ಈ ಔಷಧಿ ಸಾಫ್ಟ್ವೇರ್ ಏನಿದೆ ಅದನ್ನ ಈಗ ನಾವು ಮೇಲ್ದರ್ಜೆಗೇರಿಸಿ ಪ್ರತಿಯೊಂದು ಕೂಡ ಟ್ರ್ಯಾಕ್ ಆಗ್ಬೇಕೀಗ. ಯಾವ ಆಸ್ಪತ್ರೆಯಲ್ಲಿ ಎಷ್ಟು ಔಷಧಿ ಇದೆ, ಯಾವಾಗ ಬಂತದು, ಅದೆಲ್ಲವೂ ಕೂಡ ಟ್ರ್ಯಾಕ್ ಮಾಡುವಂತ ವ್ಯವಸ್ಥೆನ ಈಗ ಮಾಡಿದೀವಿ. ಸೊ ನಮಗೆ ಅದು ಈಗ ಇಂಪ್ಲಿಮೆಂಟ್ ಆಗ್ತಾ ಉಂಟು. ಎಲ್ಲರೂ ಕೂಡ ಅವ್ರವ್ರ ಇದ್ರ ಸೆಂಟರ್ ಇಂದ ಅಪ್ಲೋಡ್ ಮಾಡಬೇಕಾಗಿದೆ. ಅದು ಇನ್ನೂ ಸ್ವಲ್ಪ ನಮ್ಮ ಅಲ್ಲಿರುವಂತ ನಮ್ಮ ಡಾಕ್ಟರ್ಸ್ ಮತ್ತು ಸಿಬ್ಬಂದಿಯವರಿಗೆ ಇನ್ನೂ ಸ್ವಲ್ಪ ಅದನ್ನ ಸರಿಯಾದ ರೀತಿಯಾಗಿ ಮಾಡುವಂಥದ್ದಕ್ಕೆ ಇನ್ನೂ ಅವರು ತಯಾರಾಗ್ತಾರೆ. ಆದ್ರೆ ಸಾಫ್ಟ್ವೇರ್ ರೆಡಿ ಮಾಡಿದ್ದೇವೆ. ಈ ಔಷಧಿ ಸಾಫ್ಟ್ವೇರ್ ಮುಖಾಂತರ ಅವರು ಈ ಔಷಧ ನಮಗೆ ಪ್ರತಿಯೊಂದು ಸೆಂಟರ್ನಲ್ಲಿ ಯಾವ ವ್ಯವಸ್ಥೆ ಇದೆ, ಎಷ್ಟು ಸ್ಟಾಕ್ ಇದೆ, ಅದು ಏನೋ ಕಮ್ಮಿ ಆಗ್ತಾ ಇದೆಯಾ, ಕಮ್ಮಿ ಆಗ್ತಾ ಇದ್ರೆ ನಮಗೆ ಮೊದಲೇ ಗೊತ್ತಾಗ್ಬೇಕು. ಅವಾಗ ಏನಾಗ್ತದೆ, ನಾವು ಅವ್ರಿಗೆ ಅದನ್ನ ಸಪ್ಲೈ ಮಾಡ್ಬೋದು. ಸೊ ನಮ್ಗೆ ಅದು ಆ ಇನ್ಫಾರ್ಮೇಶನ್ ಮಾಹಿತಿ ಸಿಗುವಂಥದ್ದು ಆಗ್ಬೇಕು. ಸೊ ಅದನ್ನು ಕೂಡ ಈಗ ನಾವು ಮಾಡಿಸಿದ್ದೀವಿ. ಸೊ ಈ ತರ ನಮ್ಮ ವ್ಯವಸ್ಥೆಯಲ್ಲಿ ಸುಧಾರಣೆ ತಂದು ನನ್ನ ಪ್ರಕಾರ ಇನ್ನ ಒಂದೆರಡು ತಿಂಗಳಲ್ಲಿ ಇದೆಲ್ಲ ಆದ ನಂತರ ಬಹುಶಃ ಕರ್ನಾಟಕದಲ್ಲಿ ಯಾವ ರೀತಿಯಾಗಿ ಕೆಲವು ತಮಿಳುನಾಡಲ್ಲಿ ಯಾವ ರೀತಿ ಇದೆ ಅದೇ ಒಂದು ವ್ಯವಸ್ಥೆಯನ್ನ ನಮ್ಮ ರಾಜ್ಯದಲ್ಲಿ ಕೂಡ ಬರ್ತದೆ. ಮತ್ತು ಜನರಿಗೆ ಔಷಧಿಯ ಸಮಸ್ಯೆ ಸಪ್ಲೈನಲ್ಲಿ ಆಗ್ಬಾರ್ದು ಮತ್ತು ಕ್ವಾಲಿಟಿಯಲ್ಲೂ ಕೂಡ ಆಗ್ಬಾರ್ದು. ಎರಡೂ ಅಷ್ಟೇ ಇಂಪಾರ್ಟೆಂಟ್. ಕ್ವಾಲಿಟಿಯಲ್ಲೂ ಕೂಡ ತೊಂದರೆಗಳಿರಬಾರ್ದು ಮತ್ತು ಸಪ್ಲೈ ತೊಂದರೆ ಇರಬಾರ್ದು. ಆ ತರದ ಒಂದು ಹೆಜ್ಜೆಗಳನ್ನು ನಾವು ಇಟ್ಟಿದ್ದೇವೆ. ಮತ್ತು ಇದರ ಮುಖಾಂತರ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ನಾವು ಕೊಡಬೇಕಾಗಿರುವಂಥ ಔಷಧಿ ಅವರಿಗೆ ಯಾವುದೇ ಕಾರಣಕ್ಕೂ ಕೂಡ ಔಷಧಿ ಇಲ್ಲ ಅಂತ ಹೇಳಬಾರ್ದು. ಅದು ಒಂದು ಮುಖ್ಯವಾದಂಥ ಒಂದು ಉದ್ದೇಶ ನಮ್ದು. ಅದಕ್ಕೋಸ್ಕರ ನಾವು ಜನೌಷಧಿ ವಿರುದ್ಧ ಏನಿರ್ಲಿಲ್ಲ. ನಮ್ಗೇನಂತ ಹೇಳಿದ್ರೆ, ಸರ್ಕಾರಿ ಆವರಣದಲ್ಲಿ ಯಾವುದೇ ಔಷಧಿಗಳು ಮಾರಾಟ ಆಗಬಾರ್ದು ಅಷ್ಟೇ. ಸರ್ಕಾರಿ ವ್ಯವಸ್ಥೆಯಲ್ಲಿ ಫ್ರೀ ಸಿಗ್ಬೇಕು. ಅದರಲ್ಲಿ ಸೇಲ್ ಆದ್ರೆ ಅದು ಸರಿಯಲ್ಲ. ಹೊರಗಡೆ ಬೇಕಾದ್ರೆ ಜನೌಷಧಿ ಕೇಂದ್ರಗಳು ಇರ್ತದೆ, ಅವ್ರು ಅಲ್ಲಿ ಬೇಕಾದ್ರೆ ಯಾರೇ ಖರೀದಿ ಮಾಡೋರು ಅಲ್ಲಿ ಹೋಗಿ ಖರೀದಿ ಮಾಡ್ಬೋದು. ನಮ್ಮ ಆಸ್ಪತ್ರೆಗಳು ಇರಬಾರ್ದು ಅಂತಾನೆ ಮಾಡಿದೀವಿ. ಕೋರ್ಟ್ಗೆ ಹೋಗಿದ್ದಾರೆ, ಅಷ್ಟೇನು ವೆಕೇಟ್ ಮಾಡಿಸ್ತೀವಿ. ಅದರಲ್ಲೂ ಕೂಡ ನಮ್ಮ ಲಾಯರ್ಸ್ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಈ ತರ ಇದೆ. ಅದರಿಂದ ಅದನ್ನ ಖಂಡಿತವಾಗಿಯೂ ಈ ಔಷಧಿ ವಿಚಾರದಲ್ಲಿ ಏನು ಸ್ವಲ್ಪ ಮಟ್ಟಿಗೆ ಏನು ಸಮಸ್ಯೆ ಆಗಿದೆ ಅದನ್ನ ಖಂಡಿತವಾಗಿಯೂ ನಾವು ಬಗೆಹರಿಸುವಂತ ಕೆಲಸವನ್ನು ಈಗಾಗಲೇ ಮಾಡಿದ್ದೇವೆ. ಅಂದ್ರೆ ಹೆಜ್ಜೆಗಳು ಇಟ್ಟಿದ್ದೀವಿ. ಮತ್ತು ಮುಂದಿನ ದಿವಸದಲ್ಲಿ ಒಂದು ಇಡೀ ವರ್ಷಕ್ಕೆ ಎಷ್ಟು ಬೇಕು, ಯಾವ ತರ ಬೇಕು, ಟೆಂಡರ್ ಯಾವಾಗ ಕರಿಬೇಕು, ನಾವು ಯಾವ ಸಂದರ್ಭದಲ್ಲಿ ಇದೆಲ್ಲ ಫೈನಲೈಸ್ ಆಗಬೇಕು, ಆ ಡ್ರಗ್ ಏನ್ ಕಮಿಟಿ ಇರ್ತದೆ ಅದು ಯಾವ್ಯಾವ್ದು ಈ ವರ್ಷಕ್ಕೆ ತಗೊಳ್ಬೇಕು, ಅದೆಲ್ಲವೂ ಕೂಡ ನಮ್ಮ ಸಿಸ್ಟಮ್ ಅಲ್ಲಿ ಮಾಡ್ಕೊಂಡಿದ್ದೀವಿ. ಸೊ ಇದು ಕರ್ನಾಟಕದಲ್ಲಿ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ತರುವುದಕ್ಕೆ ಖಂಡಿತ ಆಗ್ತದೆ. ಮತ್ತೆ ಇನ್ನೊಂದು ತಾವೇನು ಹೇಳಿದ್ರಿ ಅಂತ ಹೇಳಿದ್ರೆ, ಈ ಒಂದು ಆರೋಗ್ಯದ ಹಕ್ಕು ಬಗ್ಗೆನೂ ಹೇಳಿದ್ದೀರಾ. ಅದು ಕೂಡ ನಾವು ವರ್ಕ್ ಮಾಡ್ತಾ ಇದ್ದೀವಿ. ಆರೋಗ್ಯ ಹಕ್ಕನ್ನ ನೀಡುವಂಥದ್ದು ಒಂದು ಕಾಯ್ದೆಯನ್ನ ತರೋದಕ್ಕೆ ನಮ್ಮ ಇಲಾಖೆಯಿಂದ ನಾವೆಲ್ಲವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಅದನ್ನ ಮುಖ್ಯಮಂತ್ರಿ ಜೊತೆನೂ ಕೂಡ ಚರ್ಚೆ ಮಾಡ್ತೀವಿ. ಅಂತಿಮವಾಗಿ ಸರ್ಕಾರದ ಮಟ್ಟದಲ್ಲಿ ಕ್ಯಾಬಿನೆಟ್ನಲ್ಲಿ ಅದರಲ್ಲಿ ತೀರ್ಮಾನ ಆಗಬೇಕು. ಆದರೆ ನಮ್ಮ ಇಲಾಖೆಯಿಂದ ಈ ವಿಷಯದ ಬಗ್ಗೆ ಸಾಕಷ್ಟು ನಾವು ಇದರ ಬಗ್ಗೆ ಚರ್ಚೆಗಳು ಮತ್ತು ಯಾವ ರೀತಿಯಾಗಿ ಇದಿರಬೇಕು, ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಕಡೆ ಎಲ್ಲ ಹೇಗೆ ಮಾಡಿದ್ದಾರೆ, ಬೇರೆ ದೇಶಗಳಲ್ಲಿ ಯಾವ ರೀತಿ ಮಾಡಿದ್ದಾರೆ, ನಾವು ಇಲ್ಲಿ ನಮ್ಮ ವ್ಯವಸ್ಥೆ ಅಡಿಯಲ್ಲಿ ಯಾವ ರೀತಿ ಇದನ್ನು ಮಾಡ್ಬೋದು ಅಂತ ಹೇಳಿ ಅದ್ರ ಬಗ್ಗೆ ಖಂಡಿತವಾಗಿಯೂ ನಮ್ಮ ಒಂದು ಎಫರ್ಟ್ ನಡೀತಾ ಉಂಟು. ಒಂದು ಅಂತಿಮ ರೂಪಕ್ಕೆ ಬಂದಿದೆ.
ಶಕ್ತಿ ಯೋಜನೆಯಡಿ ಮಹಿಳೆಯರು ಇಂದು ಹಣದ ಹಂಗಿಲ್ಲದೆ ಸಂಚರಿಸುತ್ತಿದ್ದಾರೆ. ಸಂಕೋಚದ ಬೇಲಿ ಸರಿಸಿ 668 ಕೋಟಿಗೂ ಅಧಿಕ ಉಚಿತ ಪ್ರಯಾಣದ ಮೂಲಕ ಇತಿಹಾಸ ಬರೆದಿದ್ದಾರೆ. ಇದು ಸಾರಿಗೆ ಸಂಸ್ಥೆಗಳ ಆದಾಯ ಹೆಚ್ಚಿಸಿರುವುದಲ್ಲದೆ ದೇಶದಾದ್ಯಂತ ಮಹಿಳಾ ಸಬಲೀಕರಣದ ಸಂದೇಶ ಸಾರಿದೆ.
ನಾವು ನುಡಿದಂತೆ ನಡೆದಿದ್ದೇವೆ, ನಿಮ್ಮ ಪ್ರೀತಿ ವಿಶ್ವಾಸವನ್ನ ಉಳಿಸ್ಕೊಂಡಿದ್ದೇವೆ.
ಗ್ಯಾರಂಟಿ ಸರ್ಕಾರಕ್ಕೆ 1000 ದಿನಗಳು, ನನಸಾಗಿದೆ ಕೋಟಿ ಕನಸುಗಳು.
ಈಗ ಅದು ನಾವು ಇಂಪ್ಲಿಮೆಂಟೇಷನ್ ಅಲ್ಲಿ ಅದು ಸರ್ಕಾರಕ್ಕೆ ಒಪ್ಪಿಸುವಂಥದ್ದು ಆಗ್ಬೇಕಾಗ್ತದೆ. CM ಮಟ್ಟದಲ್ಲಿ, ಮುಖ್ಯಮಂತ್ರಿಯವರ ಮಟ್ಟದಲ್ಲಿ ಅದನ್ನ ಅವರು ಅದನ್ನ ಒಪ್ಪುವಂತ ಒಂದು ಅವರು ಒಂದು ಸಂದರ್ಭ ಬಂದ್ರೆ ಖಂಡಿತ ಅದು ಕೂಡ ಆಗುತ್ತೆ. ಆದ್ರೆ ನಾವು ಅದರ ಮೇಲೆ ಬಹಳಷ್ಟು ಈಗಾಗಲೇ ಅದರ ರೂಪುರೇಷೆಗಳ ಬಗ್ಗೆ ನಾವು ಈಗಾಗಲೇ ಒಂದು ತಯಾರಿಕೆಯನ್ನ ಮಾಡಿದ್ದೇವೆ. ಆಮೇಲೆ ಅದ್ರ ಜೊತೆಯಲ್ಲಿ ನೀವು ಆರೋಗ್ಯ ಹಕ್ಕು ಕಾಯ್ದೆ ಬಗ್ಗೆ ಹೇಳಿದ್ರಿ. ಆಮೇಲೆ ಖಾಸಗಿ ವಿಚಾರದಲ್ಲಿ ಇದು ನಿಮಗೆಲ್ಲ ಗೊತ್ತಿದೆ, ಇದು ಬಹಳ ಸೂಕ್ಷ್ಮವಾದಂತ ವಿಷಯ. ಯಾಕಂತ ಹೇಳಿದ್ರೆ ಇವತ್ತು ಏನಾಗೋಗಿದೆ ಅಂತ ಹೇಳಿದ್ರೆ, ಈ ವೈದ್ಯಕೀಯ ಕ್ಷೇತ್ರ ಅದು ಹಿಂದೆನೂ ಕೂಡ ಅದು ಖಾಸಗಿ ಕ್ಷೇತ್ರ ಮೊದಲಿಂದನೂ ಇದೆ, ಇಲ್ಲ ಅಂತ ನಾವು ಹೇಳಕ್ಕಾಗಲ್ಲ. ಆದ್ರೆ ಇವತ್ತೇನಾಗಿದೆ, ಇದು ಒಂದು ರೀತಿ ದೊಡ್ಡ ಬಿಸ್ನೆಸ್ ಆಗೋಗಿದೆ. ಮೊದಲು ಆಸ್ಪತ್ರೆ ನಡೆಸೋದಕ್ಕೆ ಖಂಡಿತ ಯಾರು ಕೂಡ ನಷ್ಟದಿಂದ ನಡ್ಸೋಕ್ಕಾಗೋದಿಲ್ಲ, ಅದು ಲಾಭದಾಯಕವಾಗಿ ಇರ್ಬೇಕು. ಯಾಕಂತ ಹೇಳಿದ್ರೆ ಅವರೆಲ್ಲ ಓದಿರ್ತಾರೆ ಮತ್ತು ದುಡ್ಡ ಬಂಡವಾಳ ಹಾಕಿರ್ತಾರೆ, ಇದೆಲ್ಲ ಇರ್ತದೆ. ಸೊ ಖಂಡಿತ ಯಾವುದೇ ಒಂದು ಆಸ್ಪತ್ರೆ ಅಥವಾ ನರ್ಸಿಂಗ್ ಹೋಮ್ ಅಥವಾ ಒಂದು ಈಗ ಕ್ಲಿನಿಕೇ ಇರ್ಬೋದು, ಅವರು ಪ್ರಾಫಿಟ್ ಇದ್ರೆ ತಾನೇ ನಡ್ಸೋಕ್ಕಾಗೋದು. ಸರ್ಕಾರ ಆದ್ರೆ ನಾವು ಫ್ರೀಯಾಗಿ ನಡೆಸ್ಬೋದು, ನಮ್ಮ ಸರ್ಕಾರದಿಂದ ದುಡ್ಡು ಬರ್ತದೆ, ಅದು ಮಾಡ್ಬೋದು. ಅವಾಗ ನಾವು ಸರ್ಕಾರದಲ್ಲಿ ಪ್ರಾಫಿಟ್ ಅಂತ ಏನು ಬರೋದೇ ಇಲ್ಲ. ಯಾಕೆ ಇದೊಂದು ಸೇವೆ ತರ ನಾವು ನೋಡ್ತೀವಿ, ಗೌರ್ಮೆಂಟ್ ಡ್ಯೂಟಿ ಇದು, ಗೌರ್ಮೆಂಟಿನ ಜವಾಬ್ದಾರಿ ಆರೋಗ್ಯ ಸೇವೆಗಳು ನೀಡುವಂಥದ್ದು. ಆದ್ರೆ ಪ್ರೈವೇಟ್ ಅಲ್ಲಿ ಅದು ಆ ತರ ಸೇವಾ ಮನೋಭಾವ ಇದ್ರೂ ಕೂಡ ಅದು ನಡೆಸುವಂತ ವ್ಯವಸ್ಥೆಗಳಾಗಬೇಕು. ಆದ್ರೆ ಇವತ್ತು ಇತ್ತೀಚಿನ ಕಾಲದಲ್ಲಿ ಏನಾಗಿದೆ, ಈ ಖಾಸಗಿ ಕ್ಷೇತ್ರದಲ್ಲಿ ಒಂದು ಕಾರ್ಪೊರೇಟ್ ಅವರ ಒಂದು ಇನ್ಫ್ಲೂಯೆನ್ಸ್ ಹೆಚ್ಚಾಗ್ತಾ ಇದೆ. ಅಂದ್ರೆ ಅವರು ಹಿಂದೆ ಎಲ್ಲ ಡಾಕ್ಟರ್ಗಳೆಲ್ಲ ಸೇರಿ ಆಸ್ಪತ್ರೆ ಮಾಡೋರು, ಅವ್ರ ಆಸ್ಪತ್ರೆ ನಡೆಸೋರು, ಇಲ್ಲದೆ ಹೋದ್ರೆ ಸಂಘ ಸಂಸ್ಥೆಯವರು ಅಥವಾ ಈ ಯಾರೋ ಒಂದು ಟ್ರಸ್ಟ್ನವರು ಅಥವಾ ಯಾರೋ ಚರ್ಚ್ನವರು ಈ ರೀತಿ ಬಂದು ಅವ್ರ ಆಸ್ಪತ್ರೆಗಳು ಮಾಡೋರು. ಸೊ ಅವರ ಉದ್ದೇಶ ಲಾಭ ಒಂದೇ ಇರಲಿಲ್ಲ, ಒಂದು ಸೇವಾ ಮನೋಭಾವದಿಂದ ಮತ್ತು ನಮ್ಮ ವೃತ್ತಿ ಅಂತೇಳಿ ಅವಾಗ ಡಾಕ್ಟರ್ಗಳೆಲ್ಲ ಅವ್ರವ್ರು ಶುರು ಮಾಡೋರು. ಇವತ್ತು ಆ ಥರ ಅದರಿಂದ ನಾವು ಸ್ವಲ್ಪ ಬೇರೆ ಕಡೆ ತಿರುಗ್ತಾ ಇದೆ. ಇವತ್ತೇನಂದ್ರೆ ದೊಡ್ಡ ದೊಡ್ಡ ಕಂಪನಿಗಳು ಅವರು ಇದರಲ್ಲಿ ಒಳ್ಳೆ ಲಾಭ ಮಾಡ್ಬೋದು ನಾವು ಅಂತ ಹೇಳಿ ಅವ್ರು ಆ ಉದ್ದೇಶದಿಂದ ಈ ಒಂದು ವ್ಯವಸ್ಥೆಗೆ ಬರ್ತಾ ಇದ್ದಾರೆ. ಸೊ ಇವತ್ತು ಅನೇಕ ದೊಡ್ಡ ದೊಡ್ಡ ಆಸ್ಪತ್ರೆಗಳ ಗ್ರೂಪ್ಗಳೇನಿದೆ ಅದೆಲ್ಲ ಇವತ್ತು ಈ ಪ್ರೈವೇಟ್ ಎಕ್ವಿಟಿಯವರು ಆ ಕಂಪನಿಗಳನ್ನ ತಗೊಂಡ್ಬಿಟ್ಟಿದ್ದಾರೆ. ಕಾರ್ಪೊರೇಟ್ ಅಂದ್ರೆ ಕಾರ್ಪೊರೇಟೈಸೇಷನ್ ಆಗ್ತಾ ಇದೆ. ಸೊ ಕಾರ್ಪೊರೇಟ್ ಕಂಪನಿಗಳಿಗೇನು ದುಡ್ಡು ಯಾರೋ ಅವರು ಬಂಡವಾಳ ಹಾಕ್ತಾರೆ, ಅವ್ರು ಅದರಿಂದ ಲಾಭ ತಗೊಳ್ಬೇಕು. ಸೊ ಎಷ್ಟು ಲಾಭ ಬರುತ್ತೆ ಅಂತ ನೋಡ್ತಾ ಇರ್ತಾರೆ, ಅವ್ರಿಗೆ ಡಿವಿಡೆಂಡ್ಸು, ಪ್ರಾಫಿಟ್ಟು ಇದೇ ಉದ್ದೇಶ ಆಗೋಗುತ್ತೆ. ಸೊ ಈಗ ಅದರ ಒಂದು ವ್ಯವಸ್ಥೆ ಒಂದು ತಪ್ಪು ದಾರಿಗೆ ಹೋಗ್ತಾ ಇದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಬಹಳಷ್ಟು ಜನ ಇವತ್ತು ಒಂದು ಆಸ್ಪತ್ರೆಗೆ ಸೇರಿದ್ರೆ ಎಷ್ಟು ಲಕ್ಷ ಬಿಲ್ ಆಗುತ್ತೋ ದೇವರಿಗೆ ಗೊತ್ತು, ಏನು ಹೇಳಕ್ಕಾಗ್ತಾ ಇಲ್ಲ ನಾವು. ಅದು 10, 20, 30, 50 ಲಕ್ಷ ಕೋಟಿಗಳು ಕೂಡ ಹೊಟ್ಟೋಗ್ತಾ ಇದೆ. ಸೊ ಇದನ್ನ ಹೇಗೆ ನಾವು ಕಂಟ್ರೋಲ್ ಮಾಡ್ಬೋದು ಅಂತ ದೊಡ್ಡ ಚಾಲೆಂಜ್ ಇದೆ. ಯಾಕಂದ್ರೆ ಇದು ಬಿಸ್ನೆಸ್ ಇಂಟ್ರೆಸ್ಟು ಮತ್ತೆ ಬಹಳ ಪವರ್ಫುಲ್ ಲಾಬಿಗಳು ಕೂಡ ಇದರಲ್ಲಿದೆ. ಮತ್ತೆ ಹಿಂದೆ ಒಂದ್ಸಲ ನಮ್ಮ ಇದ್ರ ಬಗ್ಗೆ ಸ್ವಲ್ಪ ನಿಯಂತ್ರಣ ಮಾಡೋದಕ್ಕೆ ನಮ್ಮ ರಮೇಶ್ ಕುಮಾರ್ ಸಚಿವರಿದ್ದಾಗ ಅವರು ಒಂದು ಪ್ರಯತ್ನ ಮಾಡಿದ್ರು. ಆವಾಗ ದೊಡ್ಡ ಒಂದು ಹೋರಾಟ ನಡೆದು ರಾಜ್ಯದಲ್ಲೆಲ್ಲ ನಡೀತು. ಅಂತಿಮವಾಗಿ ಬಿಲ್ಲನ್ನು ಅವರು ವಾಪಸ್ ತಗೊಳ್ಬೇಕಾಯ್ತು. ಸೊ ಬಟ್ ಆದರೆ ನಾವು ಇದ್ರ ಬಗ್ಗೆ ನಮ್ಮಲ್ಲೂ ಒಂದು ಚರ್ಚೆ ಇದೆ. ಅಟ್ಲೀಸ್ಟ್ ಏನೇನು ಕೆಲವು ಪ್ರೊಸೀಜರ್ಸ್ ಇದೆ ಮತ್ತು ಯಾವ್ಯಾವ ಒಂದು ಟ್ರೀಟ್ಮೆಂಟ್ಗಳಿದೆ, ಅದಕ್ಕೆ ಕೆಲವು ಮಾನದಂಡಗಳನ್ನ ಇಡಬೇಕು ಮತ್ತು ಒಂದು ಪ್ರೈಸನ್ನ ಒಂದು ಎಷ್ಟು ಇದಕ್ಕೆ ಖರ್ಚು ಆಗಬಹುದು ಅದರ ಬಗ್ಗೆ ಒಂದು ಮಾನದಂಡಗಳನ್ನು ನೀಡತಕ್ಕಂಥದ್ದಕ್ಕೆ ಅಥವಾ ಒಂದು ಪ್ರೈಸನ್ನ ಇಷ್ಟು ಇಷ್ಟು ಖರ್ಚು ಆಗ್ಬೇಕಾಗ್ತದೆ, ಇದಕ್ಕಿಂತ ಹೆಚ್ಚು ಚಾರ್ಜ್ ಮಾಡಬಾರ್ದು ಅಂತ ಒಂದು ಇದು ತರ್ತಕ್ಕಂಥದ್ದಕ್ಕೆ ಈಗಾಗಲೇ ನಮ್ಮಲ್ಲಿ ಕೆಲವೆಲ್ಲ ಮೂವ್ಮೆಂಟ್ ಆಗಿದೆ. ಅದು ಫೈಲಲ್ಲೂ ಕೂಡ ಬಂದಿದೆ, ಫೈಲ್ ನನ್ನ ಹತ್ರನೇ ಬಂದಿದೆ. ಈಗ ಮುಂದೆ ನಾನು ABRK rates ನಾವು ಅಪ್ಲೈ ಮಾಡೋಕ್ಕಾಗಲ್ಲ. ಈಗ ABRK ರೇಟ್ನ ರಿವೈಸ್ ಮಾಡ್ಬೇಕು. ಆಕ್ಚುಲಿ ಹಂಗೆ ನೋಡಕ್ ಹೋದ್ರೆ ಹಳೆ ರೇಟ್ ಆಗೋಗಿದೆ, ಈಗ ಎಲ್ಲರೂ ಕೂಡ ಅದನ್ನ ನೀವು ರಿವೈಸ್ ಮಾಡಿ. ಬಟ್ ABRK rates ಒಂದೊಂದು ಆಸ್ಪತ್ರೆ ಒಂದೊಂದು ತರ ಇರ್ತದೆ. ಕೆಲವು ಆಸ್ಪತ್ರೆ ಹೆಚ್ಚು ಇನ್ವೆಸ್ಟ್ ಮಾಡಿರ್ತಾರೆ, ಹೊಸ ಎಕ್ವಿಪ್ಮೆಂಟು ಅವ್ರದ್ದು, ಸೊ ಎಲ್ಲ ಒಂದೇ ತರ ನಾವು ಒಂದೇ ಯೂನಿಫಾರ್ಮ್ ರೇಟ್ ಅಂತ ಫಿಕ್ಸ್ ಮಾಡೋಕ್ಕಾಗಲ್ಲ. ಆದ್ರೆ ಅದಕ್ಕೆ ಒಂದು ಫೈಲ್ ಬಿಲ್ಡಪ್ ಆಗಿದೆ ನನ್ನ ಹತ್ರ, ESIದು ಇದೆ. ಸೊ ನನ್ನ ಹತ್ರ ಒಂದು ಬಂದಿದೆ. ಸೊ ಅಟ್ಲೀಸ್ಟ್ ಬೇಸಿಕ್ ಕೆಲವು complicated procedures, high end procedures ಅದಕ್ಕೆಲ್ಲ ಆಮೇಲೆ ನೋಡೋಣ. ಆದ್ರೆ ಅಟ್ಲೀಸ್ಟ್ ಕೆಲವು ಯಾವ್ಯಾವ್ದು ಬೇಸಿಕ್ ಪ್ರೊಸೀಜರ್ಸ್ ಇದೆ ಅದಕ್ಕಾದ್ರೂ ನಾವೇನಾದ್ರೂ ಒಂದು ಯೂನಿಫಾರ್ಮಿಟಿ ಅಥವಾ ಒಂದು ಇಂತಿಷ್ಟು ರೇಟ್ ಅಂತ ಹೇಳಿ ಒಂದು ಅನಲೈಸ್ ಮಾಡೋದಕ್ಕೆ ಒಂದು ನಮ್ಮಲ್ಲಿ ನನ್ನ ಮುಂದೆ ಒಂದು ಪ್ರಪೋಸಲ್ ಇದೆ. ಈಗ ನಮ್ಮ ಇಲಾಖೆಯಿಂದ ನಮ್ಮಲ್ಲಿ ಮೂವ್ ಮಾಡಿದ್ದಾರೆ. ನಾನು ಇವತ್ತು ಅದ್ರ ಬಗ್ಗೆ ಡಿಸ್ಕಷನ್ ಇಟ್ಕೊಂಡಿದ್ದೇನೆ. ಖಂಡಿತ ಅದ್ರ ಬಗ್ಗೆ ನಾವು ಕ್ರಮ ತಗೊಳ್ತೀವಿ. ಆದ್ರೆ ಅದರ ರಿಯಾಕ್ಷನ್ ಏನಾಗುತ್ತೆ ಕಾದ್ ನೋಡ್ಬೇಕು. ಆದ್ರೆ ನಮ್ಮ ಕಡೆಯಿಂದ ಪ್ರಪೋಸಲ್ ಮೂವ್ ಮಾಡ್ತಾ ಇದ್ದೀವಿ. ಇದ್ರ ಬಗ್ಗೆ ನಾವು ಒಂದು ವ್ಯವಸ್ಥೆಯನ್ನು ತರಬೇಕು ಮತ್ತು ಅವರನ್ನು ಕೂಡ ಇನ್ವಾಲ್ವ್ ಮಾಡ್ಕೊಳ್ಳೋಣ. ಪ್ರೈವೇಟ್ ಅವರು ಕೂಡ ಇನ್ವಾಲ್ವ್ ಆಗಿ ಅವರ ಒಂದು ಆ ಕಮಿಟಿಗಳಲ್ಲಿ ಅವರು ಕೂಡ ಇದ್ದು ಯಾವ ತರ ಒಂದೊಂದು ಆಸ್ಪತ್ರೆ ವ್ಯವಸ್ಥೆ ಅಡಿಯಲ್ಲಿ ನೋಡ್ಕೊಂಡು ಎಷ್ಟು ಅವರು ಚಾರ್ಜ್ ಮಾಡ್ಬೋದು ಅಂತ ಹೇಳಿ ಅದಕ್ಕೊಂದು ಒಂದು ಮಾಡುವಂಥದ್ದಕ್ಕೆ ಹೆಜ್ಜೆ ಇಟ್ಟಿದ್ದೀನಿ ಅಂತ ಕೂಡ ಈ ಸಂದರ್ಭದಲ್ಲಿ ನಾನು ನಿಮಗೆ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಮತ್ತು ಅದು ಖಂಡಿತ ನನ್ನ ಪ್ರಕಾರ ಆಗ್ಬೇಕು. ಯಾಕಂದ್ರೆ ಇವತ್ತು ಅನೇಕ ಕಡೆ ಅದಕ್ಕೆ ಒಂದು ನಿಯಂತ್ರಣ ಇಲ್ಲದೆ ಇರುವಂತ ರೀತಿ ಆಗೋಗಿದೆ. ಯಾರು ಏನ್ ಹೇಳ್ಬೇಕು, ಏನ್ ಕೇಳಬೇಕು, ಹೇಗೆ ಮಾತಾಡ್ಬೇಕು, ಬಿಲ್ ಬಂದಾಗ ಹೇಗೆ ನಾವು ಅದ್ರ ಬಗ್ಗೆ ಏನು ಗೊತ್ತಾಗ್ತಾ ಇಲ್ಲ ಈಗ. ಸೊ ಅದರಿಂದ somewhere there needs to be some sort of ಒಂದು ಇದ್ರ ಬಗ್ಗೆ ಒಂದು ಕಂಟ್ರೋಲ್ ತರುವಂಥದ್ದಕ್ಕೆ ಆಗ್ಬೇಕು. ಸೊ ಆ ಒಂದು ವಿಚಾರದಲ್ಲಿ ನಾವು ನಮ್ಮ ಡಿಪಾರ್ಟ್ಮೆಂಟ್ ಹೆಜ್ಜೆ ಇಡ್ತಾ ಇದೆ. ಪ್ರಪೋಸಲ್ ಅನ್ನು ನಾನು ಮೂವ್ ಮಾಡ್ತಾ ಇದ್ದೀನಿ. ಇನ್ನು ಡಿಸ್ಕಷನ್ ನನ್ನ ಹಂತಕ್ಕೆ ಬಂದಿದೆ, ಈಗ ಎಲ್ಲ ಬಿಲ್ಡಪ್ ಮಾಡ್ಕೊಂಡು ನನ್ನ ಹಂತಕ್ಕೆ ಬಂದಿದೆ. ಇವತ್ತು ನಾಳೆ ಮತ್ತೊಮ್ಮೆ ನಾನು ಅದನ್ನು ಡಿಸ್ಕಸ್ ಮಾಡಿ ಅದನ್ನು ನಾನು ನಮ್ಮ CM ಅವರ ಗಮನಕ್ಕೆ ತರಲೇಬೇಕಾಗ್ತದೆ, ಕ್ಯಾಬಿನೆಟ್ ಗಮನಕ್ಕೆ ತರಲೇಬೇಕಾಗ್ತದೆ. ಸೊ ಆ ಕ್ಯಾಬಿನೆಟ್ ನೋಟನ್ನು ಕೂಡ ನಾನು ಮೂವ್ ಮಾಡ್ತಾ ಇದ್ದೀನಿ ಸದ್ಯದಲ್ಲೇ. ಸೊ ಕ್ಯಾಬಿನೆಟ್ ಡಿಸ್ಕಷನ್ ಮಾಡೋದಕ್ಕೆ ಅದನ್ನು ಒಂದು ಬಹುಶಃ ಬರೋ ವಾರ ಅಥವಾ ಇನ್ನೊಂದು 2 ವಾರದಲ್ಲಿ ಅದು ಕ್ಯಾಬಿನೆಟ್ ಮುಂದೆ ತಗೊಂಡ್ಬರ್ತೀನಿ. ಸೊ ಅಲ್ಲೂ ಡಿಸ್ಕಷನ್ ಆಗುತ್ತೆ. ಅದ್ರ ಬಗ್ಗೆ ನಿಮಗೂ ಕೂಡ ಸ್ವಲ್ಪ ಅದರಲ್ಲಿ ಏನಾದರೂ ಸಲಹೆಗಳಿದ್ರೆ ಅದನ್ನು ತಗೊಳ್ತೀವಿ. ಈಗಾಗಲೇ ನಿಮ್ಮ ಸಲಹೆಗಳು ಕೊಟ್ಟಿದ್ದೀರಾ ನೀವು, ಸೊ ಅದನ್ನು ಕೂಡ ನಾವು ತಗೊಂಡಿದ್ದೀವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.